ದಿನದಿಂದ ದಿನಕ್ಕೆ ಬೇಸಿಗೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ. ಈ ಒಂದು ಬೇಸಿಗೆ ಬಿಸಿಲಿನ ತಾಪಮಾನ ಹೆಚ್ಚಳದಿಂದ ಮಾರುಕಟ್ಟೆಗೆ ಬರುವ ತರಕಾರಿಗಳು ಕಡಿಮೆ ಆಗ್ತಾ ಇದೆ. ಪೂರೈಕೆ ಕಡಿಮೆ ಇರುವುದರಿಂದ ಮಳೆ ಬರುವುದ ಕಾರಣ ಮಾರ್ಕೆಟಿಗೆ ಬರುವ ತರಕಾರಿಗಳ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ನಾನು ಮುಖ್ಯವಾಗಿ ಕೇರ್ ಮಾರ್ಕೆಟ್ನಲ್ಲೇ ಇರುವೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ತರಕಾರಿ ಮಾರ್ಕೆಟ್ನಲ್ಲೇ ಇರುವೆ. ಈ ಒಂದು ಮಾರ್ಕೆಟು ಕಳೆದ ವಾರಕ್ಕಿಂತ ಈ ವಾರದಲ್ಲಿ ಮಾರ್ಕೆಟ್ನಲ್ಲಿ ತರಕಾರಿಗಳ ಬೆಲೆ ಹೆಚ್ಚಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಪ್ರತಿಯೊಂದು ತರಕಾರಿ ಬೆಲೆ ತುಸು ಹೆಚ್ಚಳ ಆಗಿದೆ. 10ರಿಂದ 20 ರೂಪಾಯಿ ತನಕ ಒಂದು ಪ್ರತಿಯೊಂದು ತರಕಾರಿ ಬೆಲೆ ಹೆಚ್ಚಾಗಿದೆ ಅಂತಲೂ ಸಹ ಹೇಳ್ಬೋದು. ಗ್ರಾಹಕರು ಒಂದು ತರಕಾರಿ ತೆಗೆದುಕೊಂಡು ಹೋಗುವಾಗ ಬೆಲೆ ಕೇಳಿಯೇ ಶಾಕ್ ಆಗ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ದಿನದಿಂದ ದಿನಕ್ಕೆ ತರಕಾರಿ ಬೆಲೆ ಹೆಚ್ಚಾಗ್ತಾ ಇದೆ ಅಂತಲೂ ಹೇಳ್ಬೋದು. ಇನ್ನು 2 ತಿಂಗಳ ಕಾಲ ಮಳೆ ಬರಲಿಲ್ಲ ಅಂದರೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಹುರುಳಿಕಾಯಿ ಕೆ ಜಿಗೆ 160ರಿಂದ 200 ರೂಪಾಯಿ ಇದೆ. ಬೆಂಡೆಕಾಯಿ 60 ರೂಪಾಯಿ ಇದೆ. ಹೀರೆಕಾಯಿ 60 ರೂಪಾಯಿ ಇದೆ. ಬೀಟ್ರೋಟು 60 ರೂಪಾಯಿ ಇದೆ. ಹಾಗೆಯೇ ಕ್ಯಾರೆಟು ಸಹ 40ರಿಂದ 60 ರೂಪಾಯಿ ಇದೆ. ಹೂಕೋಸು ಸಹ 50 ರೂಪಾಯಿ ಒಂದು ಪೀಸ್ ಇದೆ. ಹಾಗೆ ಹಸಿಮೆಣಸಿನಕಾಯಿ 120 ರೂಪಾಯಿ, 100 ರೂಪಾಯಿ ಕೆ ಜಿ ನಡೀತಾ ಇದೆ. ಈರುಳ್ಳಿ 30 ರೂಪಾಯಿ ಕೆ ಜಿ ಆಗ್ತಾ ಇದೆ. ಹಾಗೆ ಟೊಮೊಟೊ ಸಹ 30 ರೂಪಾಯಿ ಕೆ ಜಿ ಆಗ್ತಾ ಇದೆ. ಆಲೂಗಡ್ಡೆ ಸಹ 40 ರೂಪಾಯಿ ಕೆ ಜಿ ಆಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಶುಂಠಿ ಸಹ 160 ರೂಪಾಯಿ ಕೆ ಜಿ ಆಗ್ತಾ ಇದೆ. ಹೀಗೆ ಪ್ರತಿಯೊಂದು ತರಕಾರಿ ಬೆಲೆ ಸಹ ಹೆಚ್ಚಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಗ್ರಾಹಕರು ಬೆಲೆ ಕೇಳಿ ಶಾಕ್ ಆಗ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಹೀಗೆ ನಾನು ಗ್ರಾಹಕರನ್ನ ಮತ್ತು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಎಲ್ಲ ವಿಂಗಡಣೆ ಮಾಡ್ತಾ ಇದ್ದಾರೆ ತರಕಾರಿಗಳನ್ನು ಅಂತಲೂ ಹೇಳ್ಬೋದು. ಹಾಗೆ ಈಗ ನಾನು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆಯಾ?
ನಡೀತದೆ, ಸ್ವಲ್ಪ ಕಮ್ಮಿ ಮೇಡಮ್. ಎಲ್ಲ ರೇಟ್ ಜಾಸ್ತಿ ಆಗುತ್ತಲ್ಲ, ಅದರಿಂದ ಸ್ವಲ್ಪ ಕಮ್ಮಿ.
ಹಾಂ, ಕಮ್ಮಿ ಕಮ್ಮಿ.
ಐಟಮ್ಗಳು ಬರೋದು ಕಮ್ಮಿ.
ಹಾಂ ಹಾಂ
ಎಲ್ಲ ಬಿಸಿಲಿದೆಯಲ್ಲ, ಅವ್ರಿಗೂ ಬೋರಲ್ಲಿ 2000 ಹೊಡೆದು ನೀರಿಲ್ಲ, ಬೆಳೆದಿರೋದು ಮಾರ್ಬಿಡ್ತಾರೆ.
ಹಾಂ ಹಾಂ ಹಾಂ,
ಇನ್ನೂ 2 ತಿಂಗಳು ಮಳೆ ಇಲ್ಲ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ ರೇಟು.
ಹೌದೌದು.
ಮಳೆ ಬಿದ್ದರೆ ಏನೋ ಆಗುತ್ತೆ, ಮಳೆ ಬಿದ್ದಿಲ್ಲ ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಐಟಮ್ ಸಿಗಲ್ಲ.
ಹ್ಞೂ ಹೌದು. ಇನ್ನು ಬೇರೆ ಬೇರೆ ತರಕಾರಿ ಎಲ್ಲ ತರಕಾರಿಗಳೆಲ್ಲ ಎಷ್ಟಿದೆ ರೇಟು ಅಂತ?
ತರಕಾರಿಗಳ ರೇಟ್ ಜಾಸ್ತಿ. ಉಳ್ಳಿಗೆ ಒಂದು 2 ವಾರ ಮೊದಲು 50 ರೂಪಾಯಿ 60 ರೂಪಾಯಿ ಇತ್ತು, ಇವಾಗ 160 ರೂಪಾಯಿ ಕೆ ಜಿ, ಒಂದ್ಕೂ ಡಬಲ್ ಆಗೋಯ್ತು.
ಹ್ಞೂ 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 ಹ್ಞೂ
ಎಲ್ಲ ತರಕಾರಿಗಳು ರೇಟ್ ಜಾಸ್ತಿ.
ಹ್ಞೂ ಈರುಳ್ಳಿ, ಹ್ಞೂ ಹ್ಞೂ ಟೊಮೊಟೊ ಎಷ್ಟಿದೆ ಸರ್ ಇವಾಗ?
ನಮ್ಮ ಐಟಮಿಂದ ಇನ್ನೂ ಜಾಸ್ತಿ ಅದು. ಈರುಳ್ಳಿ ಏನು ಬರುತ್ತೆ ಮಾಮೂಲಿ, ತರಕಾರಿಗಳ ರೇಟ್ ಜಾಸ್ತಿ ಆಗುತ್ತೆ. ಟೊಮಾಟೊ ಇವಾಗ 30 ರೂಪಾಯಿ ಇದೆ, ಈರುಳ್ಳಿ 20 ರೂಪಾಯಿ, 20 ಅಷ್ಟೇ.
ಈರುಳ್ಳಿ 20-30 ರೂಪಾಯಿ. ಬೇರೆ ಕ್ಯಾರೆಟು, ಬೀನ್ಸು ಅವೆಲ್ಲ?
ಅದೆಲ್ಲ ರೇಟ್ ಜಾಸ್ತಿ. ಕ್ಯಾರೆಟು 60 ರೂಪಾಯಿ ಇದೆ, ಉಳ್ಳಿಗೆ 160 140 ಇದೆ.
ಹ್ಞೂ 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 ಬೆಂಡೆಕಾಯಿ, ನುಗ್ಗೆಕಾಯಿ?
ಬೇರೆ ತರಕಾರಿಗಳು ಸ್ವಲ್ಪ ತರಕಾರಿ ಸ್ವಲ್ಪ ಬೆಂಡೆಕಾಯಿಲು ನುಗ್ಗೆಕಾಯಿ ಕೆ ಜಿ 60 ರೂಪಾಯಿ ಇದೆ, ಬೆಂಡೆಕಾಯಿ ಏನು 40 ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ ಎಲ್ಲ ಒಟ್ಟಿನಲ್ಲಿ ಎಲ್ಲ ಜಾಸ್ತಿ ಆಗಿದೆ.
ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಸಿಮೆಣಸಿನಕಾಯಿ ಎಷ್ಟಿದೆ ಸರ್?
ಹಸಿಮೆಣಸಿನ್ಕಾಯಿ 120 ರೂಪಾಯಿ.
120 ರೂಪಾಯಿ. ಎಲ್ಲ ಜಾಸ್ತಿ ಆಗಿದೆ.
ಅಂತ ಆಲೂಗಡ್ಡೆ,
ಶುಂಠಿ 200 ರೂಪಾಯಿ ಕೆ ಜಿ, ಆಲೂಗಡ್ಡೆ 40 ರೂಪಾಯಿ ಕೆ ಜಿ, ಈರುಳ್ಳಿ ಒಂದು ಸ್ವಲ್ಪ ಕಡಿಮೆ ಇದೆ.
ಈರುಳ್ಳಿ ಒಂದು ಕಡಿಮೆ ಇದೆ, ಇದ್ದಿದ್ದೆಲ್ಲ ಜಾಸ್ತಿ ಇದೆ.
ಹಾಂ ಜಾಸ್ತಿ. ಹಾಂ, ಅದೆಲ್ಲ ಎಲ್ಲ ಎಲ್ಲ ಜಾಸ್ತಿ ಆಗಿದೆ.
ಜೋಳೆಕಾಯಿ ಎಲ್ಲ ಒಟ್ಟು ಎಲ್ಲ ತರಕಾರಿ ಎಲ್ಲ ಜಾಸ್ತಿ ಆಗಿದೆ ಸರ್. ನಿಂಬೆಹಣ್ಣು ಸಹ ಜಾಸ್ತಿ ಆಗಿದೆ ಸರ್.
ಹಾಂ, ನಿಂಬೆಹಣ್ಣು ಬಿಸಿಲು ಕಾಲ ಮೇಡಮ್, ಏನೋ ಬರೋದಿಲ್ಲ. ಅದು ಒಂದು ನಿಂಬೆಹಣ್ಣು 10 ರೂಪಾಯಿ 8 ರೂಪಾಯಿ ಮಾರ್ತಾರೆ, ಅದು ರೇಟ್ ಜಾಸ್ತಿ ಆಗುತ್ತೆ.
ಒಟ್ಟಿನಲ್ಲಿ ಎಲ್ಲ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗುತ್ತೆ.
ಜನರು ಬರ್ತಾರಲ್ಲ, ಏನು ಹೇಳ್ತಾರೆ?
ಬರ್ತಾರೆ, ಅಲ್ಲೇ ಕೇಳುವ ಒಂದು 10 ಜಾಗ ಕೇಳ್ಬಿಟ್ಟು ಒಂದು ಕಡೆ ಎಲ್ಲನ ತೊಗೊತಾರೆ.
ತಗೊಂತಾರಾ?
ಒಂದೇ ಕಡೆ ತೊಗೊಳಲ್ಲ, ಅಲ್ಲಿ ನೋಡೋಣ ಇಲ್ಲ ನೋಡೋಣ ತೊಗೊಂಬಿಟ್ಟು ನೋಡ್ಬಿಟ್ಟು ಆಮೇಲೆ ತೊಗೊತಾರೆ.
ಅಲ್ಲ, ಸಾಮಾನ್ಯ ದಿನದಿಂದ ಯಾವ ರೀತಿ ವ್ಯಾಪಾರ ಆಗುತ್ತಾ ಅದೇ ರೀತಿ ವ್ಯಾಪಾರ ಆಗುತ್ತಾ, ಏನು ಕಡಿಮೆ ತಗೊಂಡು ಹೋಗ್ತಾರಾ?
ಇಲ್ಲ, ಕಡಿಮೆ ಆಗುತ್ತೆ ವ್ಯಾಪಾರ. ನಾವು ಬಿಸಿಲು ಐತಲ್ವ, ಅವ್ರಿಗೇನು ಹೇಳೋಕ್ಕಾಗಲ್ಲ. ಗಿರಾಕಿ ಕಮ್ಮಿ ಬರೋದು ಏನು ಹೇಳೋಕ್ಕಾಗಲ್ಲ. ರೇಟುಗಳು ಜಾಸ್ತಿ ಇದೆಲ್ಲ,
1 kg ತಗೊಳ್ಳೋರು ಅರ್ಧ ಕೆಜಿ ತಗೊಂಡು ಒಟ್ಟಿನಲ್ಲಿ ವ್ಯಾಪಾರ ಸುಮಾರಾಗಿ ನಡೀತಿದೆ.
ಅರ್ಧ ಕೆಜಿ ತೊಗೊತಾರೆ ಅಷ್ಟೆ. ಕಚ್ಚಲ್ಲ ಒಂಚೂರು ವ್ಯಾಪಾರ ಕಮ್ಮಿನೇ.
ಈ ಬಿಸಿಲಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಏನು ಅನಿಸ್ತಾ ಇದೆ?
ಏನು ಮಾಡ್ತೀವಿ, ನಮ್ಮದು ವ್ಯಾಪಾರ ಮಾಡಲೇಬೇಕು. ಬಿಸಿಲಲ್ಲಿ ಕೂತಿರ್ತೀವಿ, ಗಿರಾಕಿ ಬರೋದಿಲ್ಲ ಬಿಸಿಲಲ್ಲಿ. ಸಾಯಂಕಾಲ ಬರ್ತಾರೆ, ಮಧ್ಯಾಹ್ನ ಟೈಮಲ್ಲಿ ಯಾರೂ ಬರೋಲ್ಲ. ವ್ಯಾಪಾರ ಕಮ್ಮಿ ಅದರಿಂದ. ಇವಾಗ ಮಳೆಗಾಲ ಇದ್ದರೆ ಯಾವ ದಿನ ಪೂರ ಗಿರಾಕಿ ಬರ್ತಾರೆ
ಅಲ್ಲ, ಇನ್ನು 2 ತಿಂಗಳು ಮಳೆ ಹಿಂಗೆ ಬರಲಿಲ್ಲ ಅಂದರೆ ಇನ್ನು
ಅಷ್ಟೇ. ಏನು ಐಟಮೇ ಸಿಕ್ಕಲ್ಲ, ಯಾವುದು ಐಟಮ್ ಸಿಕ್ಕಲ್ಲ.
ರೇಟು
ರೇಟ್ ಎಕ್ಬಿಡ್ತದೆ ಅಷ್ಟೇ ಅದು. ಹಾಂ, ಈ ರೇಟ್ಗೆಲ್ಲ ಸಿಕ್ಕಲ್ಲ, ಹಾಂ, ಎಕ್ಬಿಡ್ತದೆ, ರೇಟೇ ಹೇಳೋಕ್ಕಾಗಲ್ಲ. ಇನ್ನು 2 ತಿಂಗಳು ಮಳೆ ಬಿದ್ದಿಲ್ಲ ಅಂದರೆ ಅಷ್ಟೇ, ತಿನ್ನೋಕೆ ಏನು ಸಿಕ್ಕಲ್ಲ. ಏನು 2 ತಿಂಗಳೊಳಗೆ ಮಳೆ ಬಿದ್ದರೆ
ಓಕೆ, ಇಲ್ಲಾಂದರೆ ಬದುಕೋದು ಕಷ್ಟ.
ಓಕೆ ಅಷ್ಟೇ, ಕಷ್ಟ.
ಓಕೆ, ನಿಮ್ಮ ಹೆಸರು?
ಹಾಂ, ರಾಜೇಂದ್ರ ಜಿ.
ಕೇಳಿದ್ರಲ್ಲ, ಇನ್ನು 2 ತಿಂಗಳು ಮಳೆ ಬರಲಿಲ್ಲ ಅಂದರೆ ಬದುಕೋದೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ, ಹಾಗೆ ಮತ್ತೊಬ್ಬರು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ. ಇನ್ನು ಟೊಮೊಟೊ ವ್ಯಾಪಾರ ಮಾಡ್ತಾ ಇದ್ದೀರಾ, ಎಷ್ಟಿದೆ ರೇಟು?
ಮಳ 30 ರೂಪಾಯಿ ಇದೆ ಕೆಜಿ ಈಗ.
30 ರೂಪಾಯಿ ಕೆಜಿ. ವ್ಯಾಪಾರ ನಡೀತಾ ಇದೆಯಾ?
ವ್ಯಾಪಾರ ಏನು ಅಷ್ಟೇನಿಲ್ಲ, ಸ್ವಲ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು ನೀಲಕಂಠನ.
Thank you. 30 ರೂಪಾಯಿ ಕೆಜಿ ಟೊಮೊಟೊ ವ್ಯಾಪಾರ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಮಳೆ ಬರಲಿಲ್ಲ ಅಂದರೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆ ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಮೇಡಮ್, ರೇಟು ಪರವಾಗಿಲ್ಲ. ಹಾಂ, ಜಾಸ್ತಿ ಏನಿಲ್ಲ, ಮೀಡಿಯಮ್ ಇದೆ, ನೋ ಪ್ರಾಬ್ಲಮ್.
ಪರವಾಗಿಲ್ವಾ ರೇಟು ಜಾಸ್ತಿ ಇದೆ? ಹಿಂಗೆ ಇದ್ರೆ ಓಕೆ ಅಲ್ವಾ? ಇನ್ನೂ ಜಾಸ್ತಿ ಆಗಿಬಿಟ್ರೆ ಭಾರಿ ಕಷ್ಟ.
ಓಕೆ ಓಕೆ, ಜಾಸ್ತಿ ಆದ್ರೂ ಕಷ್ಟ.
ಹಾಂ, okay, thank you sir.
ಹಾಂ, Okay madam, actually ನಾವು ಮೀಡಿಯಾವರು.
ಹೌದಾ, okay, thank you sir.
ಹಾಂ.
Okay, ಕೇಳಿದ್ರಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರನ್ನ ಮಾತಾಡಿಸ್ತೀನಿ. ಹಾಯ್ ಸರ್.
ಏನು ಹೇಳಿ ಮೇಡಮ್?
ಹಾಂ, ಗ್ರಾಹಕರನ್ನ ಮಾತಾಡಿಸ್ತಾ ಇದ್ದೀನಿ. ಹಾಯ್ ಸರ್, ನಮಸ್ತೆ ಸರ್. ಎಲ್ಲಿಂದ ಬಂದಿದ್ದೀರಾ? ಮಾರ್ಕೆಟಿಗೆ ಬಂದಿದ್ದೀರಾ? ರೇಟ್ ಜಾಸ್ತಿ ಆಗ್ತಾ ಇದೆ ತರಕಾರಿ ಬೆಲೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ತರಕಾರಿ ಬಿಸಿಲು ಮತ್ತು ಮಳೆ ಇಲ್ಲ, ರೇಟ್ ಜಾಸ್ತಿ ಆಗಲೇಬೇಕಲ್ಲ ಮೇಡಮ್. ಮಳೆ ಬಂದರೆ ರೇಟ್ ಸರಿ ಹೋಗುತ್ತೆ ಅಷ್ಟು, ಬೇರೆ ಏನಿಲ್ಲ.
ಅಂದರೆ ಸರ್, ಜನಸಾಮಾನ್ಯರು ಬದುಕೋದು ಕಷ್ಟ ಆಗ್ತದಲ್ಲ, ಬಡವರು ಅಂತ ಏನು ಗೊತ್ತಾ, ಇದೇ ರೀತಿ ರೇಟ್ ಜಾಸ್ತಿ ಆಯಿತು.
ಮೇಡಮ್, ಮಳೆ ಬಂದರೆ ರೇಟು ಕಮ್ಮಿ ಆಗುತ್ತಲ್ಲ ಮೇಡಮ್. 10 ರೂಪಾಯಿ ತರಕಾರಿ ಯಾರು ತೊಗೊಳೋರು ಇರಲ್ಲವಲ್ಲ ಮೇಡಮ್.
ರೇಟ್ ಬರಬೇಕು, ಮಳೆ ಬರಬೇಕು, ಮೇನ್ ಮಳೆ ಬರಬೇಕು.
ಮಳೆ ಬರಬೇಕು ಅಷ್ಟೇ, ಬೇರೆ.
ಓಕೆ, ಹಾಂ, ಮಾತಾಡ್ತಾ ಇದ್ದಾರೆ, ಮಳೆ ಬರಬೇಕು ಮೇನು, ಮಳೆ ಬಂದರೆ ಮಾತ್ರ ಕಡಿಮೆ ಆಗುತ್ತೆ ರೇಟು ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಬೇಸಿಗೆ ಬಿಸಿಲಿನ ತಾಪಮಾನಕ್ಕೆ ಬೆಲೆ ಏರಿಕೆ ಆಗಿದೆ ತರಕಾರಿಗಳ ಬೆಲೆ. ಆದರೂ ಸಹ ಗ್ರಾಹಕರು ಮಾರ್ಕೆಟಿಗೆ ಬಂದು ತರಕಾರಿ ತಗೊಂತಾ ಇದ್ದಾರೆ. ನಾನು ಗ್ರಾಹಕರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಅಮ್ಮ, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ನಾವು ಬೆನಗನಹಳ್ಳಿಯಿಂದ ಬಂದ್ವಿ.
ಹೌದಾ, ತರಕಾರಿ ಎಲ್ಲ ತಗೊಂತಿದ್ದೀರಾ?
ಜಾಸ್ತಿ ಹಾಂ ತಗೊತ ಜಾಸ್ತಿ ಜಾಸ್ತಿ ಇದೆ, ಕಡಿಮೆ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರೇಟ್ ಜಾಸ್ತಿ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೌದಾ, ಕಡಿಮೆ ಆಗಬೇಕು.
ಕಡಿಮೆ ಆಗಬೇಕು, ತುಂಬ ಕಷ್ಟ ಇದೆ ನಮಗೆಲ್ಲ. ರೇಟ್ ಜಾಸ್ತಿ ಇದೆ, ನಮ್ಮ ಕೆಲಸಕ್ಕೆ ಬೆಲೆ ಕಮ್ಮಿ, ತರಕಾರಿ ರೇಟ್ ಮಾತ್ರ ಜಾಸ್ತಿ. ಏನು ಮಾಡೋದು? ತುಂಬ ಕಷ್ಟ ಆಗ್ತಾಯಿದೆ ನಮಗೆ, ತುಂಬ ಕಷ್ಟ ಆಗ್ತಾಯಿದೆ ಜೀವನ ಮಾಡೋದು.
ಜೀವನ ಮಾಡೋದೇ ಕಷ್ಟ ಆಗ್ತಿದ್ಯಾ? ಇದ್ದಂಥವ್ರೇನೋ ಜೀವನ ಮಾಡ್ತಾರೆ.
ಹಾಂ, ನಮ್ಮಂಥವರೆಲ್ಲ ಏನು ಮಾಡೋದು? ದುಡಿಯೋರು ಇರೋರಿಗೆ, ಇಲ್ಲಿರೋರಿಗೆಲ್ಲ ಸರಿ ಹೋಗುತ್ತೆ. ನಾವೆಲ್ಲ ಕೂಲಿ ಕೆಲಸ ಮಾಡೋರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಅದೇ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ನಮಗೆ.
ಹೌದು, ಪ್ರತಿಯೊಂದು ತರಕಾರಿ ಬೆಲೆನೂ ರೇಟ್ ಆಗಿದೆ.
ಜಾಸ್ತಿ ಇದೆ, ಪ್ರತಿಯೊಂದು ತರಕಾರಿ ಮಾತ್ರ ಅಲ್ಲ, ಎಲ್ಲ ರೇಟು ಜಾಸ್ತಿ ಇದೆ. ತರಕಾರಿ ಮಾತ್ರ ಅಲ್ಲ, ಎಲ್ಲ ಜಾಸ್ತಿ.
ಮತ್ತೆ ಏನ್ ಮಾಡೋದು? 1 ಕೆಜಿ ತಗೊಳ್ಳೋರು ಅರ್ಧ ಕೆಜಿ ತಗೊಂತಿದ್ದೀರಾ, ಯಾವ ರೀತಿ ಅಂತ?
ಅಷ್ಟೇ ಅಷ್ಟೇ, 1 ಕೆಜಿ ತಗೊಳ್ಳೋರು ಕಾಲು ಕೆಜಿ, ಅರ್ಧ ಕೆಜಿ ಆ ಥರ ತಗೊತಾ ಇದ್ದೀವಿ.
ಒಟ್ನಲ್ಲಿ ಜೀವನ ಮಾಡ್ಬೇಕು.
ಮಾಡಬೇಕಲ್ವ, ಇನ್ನೇನು ಮಾಡೋಕ್ಕಾಗತ್ತೆ.
ಓಕೆ, ಹಿಂಗೆ ಇನ್ನು ಮಳೆ ಬರ್ಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ, ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇದೆಲ್ಲ ಗೌರ್ಮೆಂಟೇ ಕಮ್ಮಿ ಮಾಡಬೇಕು ಇದೆಲ್ಲ. ಮಳೆಯೇ ಇಲ್ಲ, ಎಲ್ಲ ಜಾಸ್ತಿ ರೇಟು. ತುಂಬ 3 4 4 ಮಕ್ಕಳು, ತುಂಬ ಕಷ್ಟ ಇದೆ ಜೀವನ ಮಾಡೋದು. ಏನು ಮಾಡೋದು ಅಂತ ಗೊತ್ತೇಳಿ ಅದೇ ತುಂಬ ಕಷ್ಟ ಇದೆ.
ಮಕ್ಕಳನ್ನ ಓದಿಸ್ಬೇಕು, ಜೀವನ ಮಾಡೋದು ಕಷ್ಟ ಆಗ್ತಿದೆ. ನೋಡಿ, ತರಕಾರಿ ಬೆಲೆ ಹೆಚ್ಚಳ ಆಗಿರುವುದರಿಂದ ಜೀವನ ಮಾಡೋದೇ ಕಷ್ಟ ಆಗ್ತಾ ಇದೆ ಅಂತ ಗ್ರಾಹಕರು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಮಳೆ ಬರಲಿ, ನಮಗೆ ತರಕಾರಿ ರೇಟ್ ಕಡಿಮೆ ಆಗಲಿ, ಮಕ್ಕಳಿದ್ದಾರೆ, ಮಕ್ಕಳನ್ನ ಓದಿಸ್ಬೇಕು, ಶಾಲೆ ಕಳಿಸ್ಬೇಕು, ಹಾಗೆ ಅಡುಗೆ ಮಾಡಬೇಕು, ದುಡಿಬೇಕು. ಈ ಥರ ಸಂಬಳ ಕಡಿಮೆ, ಈ ಥರ ಇದ್ದರೆ ರೇಟ್ ಜಾಸ್ತಿ ಇದ್ದರೆ ಕೆಲಸ ಮಾಡೋಕ್ಕೂ ಆಗಲ್ಲ, ಜೀವನ ಮಾಡೋಕ್ಕೆ ಆಗಲ್ಲ, ಒಂದು ಟೆನ್ಷನ್ ಇರುತ್ತೆ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಈ ಒಂದು ಬೆಲೆ ಏರಿಕೆಗೆ ಕಾರಣ ಮಳೆ ಕೊರತೆ, ಹಾಗೆ ಬಿಸಿಲಿನ ತಾಪಮಾನ ಮತ್ತು ಬಿತ್ತನೆ ಕಡಿಮೆ ಇರೋದರಿಂದ, ಬರ ಬಂದಿರೋದ್ರಿಂದ ಈ ಒಂದು ತರಕಾರಿ ಬೆಲೆ ಹೆಚ್ಚಳಕ್ಕೆ ಕಾರಣ ಆಗಿದೆ. ಕಳೆದ ವಾರಕ್ಕಿಂತ ಈ ವಾರ ಒಂದು ಬೆಲೆ ಏರಿಕೆ ಆಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಮಳೆ ಬರಲಿಲ್ಲ ಅಂದರೆ, ಇದೇ ರೀತಿ ತಾಪಮಾನ ಹೆಚ್ಚಾದರೆ ಇನ್ನೂ ಮತ್ತಷ್ಟು ಬೆಲೆ ಏರಿಕೆ ಹೆಚ್ಚಳ ಆಗುವ ಸಾಧ್ಯತೆ ಇದೆ ಅಂತಲೂ ಹೇಳ್ಬೋದು. ಹಾಗಾದರೆ ಕಾದು ನೋಡೋಣ ಯಾವ ರೀತಿ ಇರುತ್ತೆ ಎಂಬುದನ್ನು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಬಿಂದು ಬೋಸಮ್ಮ, BTV news, Bengaluru.